Gavisiddeshwara ಸ್ವಾಮಿಗಳ ಚರಣಾರವಿಂದ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ ನಮ್ಮೆಲ್ಲರ ಮಧ್ಯೆ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸುವಂತ ಕನಕ ಗುರುಪೀಠದ ಪೀಠಾಧೀಶ್ವರ ಅಂತ ಪರಮ ಪೂಜನೀಯ ನಿರಂಜನ ನನ್ನ ಮಹಾಸ್ವಾಮಿಗಳ ಅಡ್ಗಾವಳಿಗಳಲ್ಲಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ಹರುಗಳು ಚರ್ಮೂರ್ತಿಗಳ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ ಇಲ್ಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ಭಕ್ತ ಮಹಾಶಯರೇ, ಅತ್ಯಂತ ಹೆಮ್ಮೆಯಿಂದ ಅಭಿಮಾನದಿಂದ ಇದು ಯಾವುದೋ ಒಂದು ಜನ್ಮದ ಪುಣ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಈ ಭಾಗ್ಯ ನನಗೆ ಲಭ್ಯ ಆಗಿದೆ. ಹೀಗಾಗಿ ಬಹಳ ಹೆಮ್ಮೆಯಿಂದ ಬಹಳ ಹೆಮ್ಮೆಯಿಂದ ಮತ್ತು ಅಭಿಮಾನದಿಂದ ಈ ಕಾರ್ಯಕ್ರಮನ ನಾನು ಉದ್ಘಾಟನೆ ಮಾಡ್ತೇನೆ ಅಂತಂದು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ಮಾತ್ರ ಈ ಸಮಯದಲ್ಲಿ ಜ್ಞಾಪಕ ಮಾಡಿಕೊಳ್ತೇನೆ, ಈ ನಾಡಿನ ಜನತೆ ದಸರಾ ನೋಡಬೇಕು, ದಸರಾದ ವೈಭವ ನೋಡ್ಬೇಕು ಅನ್ನೋದಾದ್ರೆ ಮೈಸೂರಿಗೆ ಬರಬೇಕು. ಒಂದು ಜಾತ್ರಾ ಮಹೋತ್ಸವದ ವೈಭವವನ್ನು ಕಾಣಬೇಕು ಅಂತೇಳಿ ಬಯಸೋದಾದ್ರೆ ಬೇರೆ ದಾರಿನ ಕೊಪ್ಪಳಕ್ಕೆ ಬರಬೇಕು. ಈ ಅದ್ಭುತವಾದ ಕಾರ್ಯಕ್ರಮದ ಬಹುಶಃ ಮಧ್ಯದಲ್ಲಿ ನಿಮ್ಮೆಲ್ಲರ ಮಧ್ಯೆ ಇದ್ದು ಚಾಲನೆ ಮಾಡುವಂತ ಭಾಗ್ಯವನ್ನು ಪರಮ ಪೂಜ್ಯ ಶ್ರೀಗಳು ನಮಗೆ ಕರುಣಿಸಿದ್ದಾರೆ. ಬಹಳ ಹೆಮ್ಮೆಯಿಂದ ಮತ್ತು ಅಭಿಮಾನದಿಂದ ಶ್ರೀಗಳ ಅನುಮತಿಯ ಮೇರೆಗೆ, ಎಲ್ಲ ಪೂಜ್ಯರ ಅನುಮತಿಯ ಮೇರೆಗೆ ಈ ಕಾರ್ಯಕ್ರಮವನ್ನು ನಾವು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಅಲ್ಲೇ ಬಾ, ಅಲ್ಲೇ ಬಾ, ಬೇಡ. ಇಲ್ಲಿಂದ ಮಂದಿಯಿಂದ ಹಿಂಗ ಹೋಗಿ ಹಂಗ ಬಾ, ಕೆಳಗಿಂದ ಬಾ ಹಿಂಗ. ಹೆಂಗ್ ಸ್ವಲ್ಪ ಕೆಲಸ ಆದ್ರ ಅನ್ನೋದು ವಿಜುವಲ್ ಆದಂಗ ಆಗ್ಬೇಕು.
ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರಲ್ಲಿ ನಮಸ್ಕರಿಸಿ, ಎಲ್ಲ ರಾಜಕೀಯ ಗಣ್ಯ ವ್ಯಕ್ತಿಗಳೇ, ನಾವೆಲ್ಲರೂ ಕೂಡ ಗವಿಸಿದ್ದನ ಸಿದ್ದೇಶ್ವರ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದೀವಿ. ರಥೋತ್ಸವ ಚಾಲನೆ ಆಗಿದೆ. ಒಂದು ಈ ಜನಸಾಗರವನ್ನು ನೋಡಿದ್ರೆ ಇವತ್ತು ಉತ್ತರ ಭಾರತದಲ್ಲಿ ಪ್ರಯಾಗರಾಜದಲ್ಲಿ ಮಾಘ ಸಮ್ಮೇಳನ ನಡೀತಾ ಇದೆ. ಉತ್ತರ ಭಾರತದಲ್ಲಿ ಮಾಘ ಸಮ್ಮೇಳನ ಆಯ್ತಂತಂದ್ರೆ ಅದೇ ರೀತಿಯಾಗಿ ದಕ್ಷಿಣ ಭಾರತದ ಕುಂಭಮೇಳ ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನುವಂಥದ್ದು. ಕೊಪ್ಪಳ ಗವಿಸಿದ್ದಜ್ಜನ ಒಂದು ತೂಕ ಆದ್ರೆ ಇಲ್ಲಿ ಸೇರಿರ್ತಕ್ಕಂಥ ಭಕ್ತರ ಭಕ್ತರ ಭಕ್ತಿಯ ಒಂದು ತೂಕ ಅನ್ನುವಂಥದ್ದನ್ನ ನಾನು ಮನಗಂಡ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಭಗವದ್ಗೀತೆಯಲ್ಲಿ ಕೃಷ್ಣ ಒಂದು ಮಾತನ್ನ ಹೇಳ್ತಾನೆ, ಮಮ ಭಕ್ತಾಹ ಮಮ ಅಧಿಕಂ ಅಂತ. ಭಕ್ತರು ನಮಗಿಂತ ದೊಡ್ಡವನು ಅನ್ನುವಂತಹ ಮಾತನ್ನ ಹೇಳ್ತಾರೆ. ಗವಿಸಿದ್ದನ ಅಜ್ಜನ ಭಕ್ತಿಗೆ ನಿಮ್ಮೆಲ್ಲರ ಒಂದು ಭಕ್ತಿಯ ಒಂದು ತೂಕ ಒಂದು ಮೇಲ್ಗೈ ಆಗುತ್ತೆ ಅನ್ನುವಂತಹ ಮಾತುಗಳಲ್ಲಿ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮನ್ನೆಲ್ಲರೂ ನಮ್ಮ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳು ನಾವು ನೋಡ್ತಾ ಇದ್ವಿ, ಜಾತ್ರೆ ಕೊಪ್ಪಳದಲ್ಲಿ ಬಹಳ ದೊಡ್ಡ ಜಾತ್ರೆ ಆಗುತ್ತೆ ಅಂತ. ಆ ಸ್ವಾಮೀಜಿಯವರು ಇವತ್ತು ಈ ಜಾತ್ರೆಯಲ್ಲಿ ಆ ಆಹ್ವಾನವನ್ನು ನೀಡಿ ನಿಮ್ಮನ್ನೆಲ್ಲರನ್ನು ನೋಡುವಂತಹ ಸೌಭಾಗ್ಯವನ್ನ ನಮಗೆ ದೊರಕಿಸಿಕೊಟ್ಟಿದ್ದಾರೆ ಅನ್ನುವಂತಹ ಮಾತನ್ನ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನ ಕೋರಿ ನನ್ನ ಮಾತಿಗೆ ವಿರಾಮಿಸ್ತೇನೆ.
ಪರಮ ಪೂಜ್ಯ ಕಾಕಂಟಿ ಶ್ರೀಗಳು ಒಂದೆರಡು ಆಶೀರ್ವಚನದ ಮಾತುಗಳನ್ನು ಹೇಳಬೇಕು.
ಪೂಜ್ಯ ಗುರುದೇವರನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ, ಪೂಜ್ಯ ಗುರುದೇವರ ದಿವ್ಯ ಪಾದಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಕೆಲವೊಂದು ಸಂದರ್ಭದಲ್ಲಿ ಮಾತಿಗಿಂತ ಮೌನವೇ ಬಹಳ ತೂಕ ಇರ್ತದೆ. ನಿಮ್ಮನ್ನೆಲ್ಲ ನೋಡಿಬಿಟ್ರೆ ಇದು ಎಂಥ ಭಕ್ತಿಯ ಸಾಗರ ಅನ್ನೋದು ತೋರಿಸ್ತದೆ. ನಿಮ್ಮನ್ನೆಲ್ಲ ನೋಡಿ ಮಾತುಗಳೇ ಬರಲಾರ್ದಂಗೆ ಆಗ್ಯಾವ. ಆದ್ದರಿಂದ ಮತ್ತೊಮ್ಮೆ ನಿಮ್ಮೆಲ್ಲ ಭಕ್ತಿಗೆ ಭಗವಂತ ಇನ್ನೂ ಹೆಚ್ಚು ಹೆಚ್ಚು ಶಕ್ತಿ ಕೊಡಲಿ ಅಂತೇಳಿ, ಅಪ್ಪಗಳ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಶುಭ ಕೋರಿ ನಮಸ್ಕಾರ.
ವೈಡ್ ಆಂಗಲ್ ಆಗಲಿ, ಫುಲ್ ವೈಡ್ ಆಂಗಲ್ ಆಗಲಿ,
ಪರಮ ಪೂಜ್ಯ ಹೆಬ್ಬಾಳ್ ಶ್ರೀಗಳವರು ಆಶೀರ್ವಚನ ನುಡಿದರು.
ಫುಲ್ ವೈಡ್ ಆಂಗಲ್ ಆಗಲಿ, ಫುಲ್ ಮ್ಯಾಕ್ಸಿಮಮ್ ಎಷ್ಟೈತೆ ಅಷ್ಟು.
ಗವಿಸಿದ್ದೇಶನನ್ನ ಹೃದಯದಲ್ಲಿ ಧ್ಯಾನಿಸುತ್ತಾ
ವೆರಿ ಗುಡ್. ಹಂಗ ಹಾ ವೈಡ್ ಆಂಗಲ್ ಆಗಲಿ.
ಗವಿಸಿದ್ದೇಶನ ಮಹಾರಥೋತ್ಸವ ನೋಡದೆ ಕಣ್ಮಾಡುವುದಕ್ಕೆ ಬಹಳ ಆನಂದ. ಇದು ಹೃದಯ ತುಂಬಿ ಬರ್ತಕ್ಕಂತಹ ಒಂದು ಸಂತೋಷದ ಸಮಾರಂಭದ ಒಂದು ಸವಿನೆನಪಂತ ಎಲ್ಲರಿಗೆ ಭಕ್ತಾದಿಗಳಿಗೆ ಗೊತ್ತಾಗಿದೆ. ಇದು ನಭೂತೋ ಭವಿಷ್ಯತಿ ಎನ್ನುವ ಹಾಗೆ ಸುವರ್ಣಾಕ್ಷರದಲ್ಲಿ ಬರೆದಿರುವಂತಹ ಕರ್ನಾಟಕದ ಇತಿಹಾಸದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಬರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು ಒಂದು ಕಾರ್ಯಕ್ರಮ.
ಈಗ ಮುಸ್ಕಿ ಸರ್ಕಲ್ ಬಿಟ್ಟು ಹಿಂಗ ಹೊಳ್ಳಿ ಬಾ.
ಈ ಒಂದು ಕಾರ್ಯಕ್ರಮ ಹೇಗಿದೆ ಅಂತಂದ್ರೆ ಇದು ಬಣ್ಣಿಸಲಿಕ್ಕೆ ಅಸಂಭವವಾಗಿರ್ತಕ್ಕಂಥದ್ದು, ಶಬ್ದಗಳೇ ಇಲ್ಲದಿರ್ತಕ್ಕಂಥ ಒಂದು ರಥೋತ್ಸವ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಕುರಿತು ನಾನು ಈಗಾಗಲೇ ಒಂದು ಪತ್ರಿಕೆಗೆ ತೇರು ಅಂತೇಳಿ ಒಂದು ಪದ್ಯವನ್ನ ಕೊಟ್ಟಿದ್ದೆ. ಆಗಲೇ ಸಪ್ಪರಿಲ್ಲದ ಗವಿಸಿದ್ದನ ಅಜ್ಜ ಅಂತೇಳಿ ಒಂದು ಕೊಟ್ಟಿದ್ದೆ, ಅದು ನನ್ನ ಕೈಗೆ ಪತ್ರಿಕೆ ಸೇರಲಿಲ್ಲ. ಹಾಗಾಗಿ ಮತ್ತೆ ಇಲ್ಲೇ ಒಂದು ಕೂತ್ಕೊಂಡು ಬರೆದಿರ್ತಕ್ಕಂಥ ಒಂದು ಎರಡು ನುಡಿಗಳು ಹೀಗಿದೆ. ಬೆಳಗುತ್ತಿದೆ ಗವಿಸಿದ್ದ ನಾಮ ಚಿಜ್ಯೋತಿ, ಬೆಳಗುತ್ತಿದೆ ಗವಿಸಿದ್ದ ನಾಮ ಚಿಜ್ಯೋತಿ, ಎಲ್ಲೆಡೆ ಪಸರಿಸಿದೆ ದಾಸೋಹದ ಕೀರ್ತಿ, ಎಲ್ಲೆಡೆ ಪಸರಿಸಿದೆ ದಾಸೋಹದ ಕೀರ್ತಿ. ಗವಿಸಿದ್ದನ ರಥೋತ್ಸವ, ಗವಿಸಿದ್ದನ ರಥೋತ್ಸವ ಆಧ್ಯಾತ್ಮ ಅರಿವಿನ ಅಂತರಂಗದ ಸ್ಫೂರ್ತಿ, ಆಧ್ಯಾತ್ಮ ಅರಿವಿನ ಅಂತರಂಗದ ಸ್ಫೂರ್ತಿ ಗವಿಸಿದ್ದನ ರಥೋತ್ಸವ. ಗವಿಸಿದ್ದನ ಗವಿಸಿದ್ದ ಶ್ರೀ ಮಾತೃಮಯಿ ಕಾರುಣ್ಯ ಮೂರ್ತಿ, ಗವಿಸಿದ್ದ ಶ್ರೀ ಮಾತೃಮಯಿ ಕಾರುಣ್ಯ ಮೂರ್ತಿ, ತ್ರಿಭುವನಕ್ಕೆ ಪ್ರೀತಿ, ತ್ರಿಭುವನಕ್ಕೆ ಪ್ರೀತಿ, ಲೋಕೋದ್ಧಾರಕ ಕಾಯಕ ಸಂತ, ಲೋಕೋದ್ಧಾರಕ ಕಾಯಕ ಸಂತ ಗವಿಸಿದ್ಧ ಮೂರ್ತಿ.
ಕೆಳಗಿಳಿ, ಆ ಕಡೆ ಸಾಲಿ ಕಡೆ ಬನ್ನಿ.
ಸಿದ್ಧದಾಯಕ ಸಿದ್ಧದಾಯಕ ಭವ ಭವರೋಗ ವೈದ್ಯ ಪ್ರದಾಯಕ, ಸಿದ್ಧಿದಾಯಕ ಭವರೋಗ ವೈದ್ಯ ಪ್ರದಾಯಕ, ಭಕ್ತೋದ್ಧಾರಕ ಭಕ್ತೋದ್ಧಾರಕ, ಗವಿಸಿದ್ಧ ಬುದ್ಧ ಬಸವನ ಅವತಾರಕ, ಗವಿಸಿದ್ಧ ಬುದ್ಧ ಬಸವನ ಅವತಾರಕ, ಬೋಳೋಡಿ ಬಸವೇಶ್ವರಿಗೆ ಪ್ರೀತಿದಾಯಕ, ಬೋಳೋಡಿ ಬಸವೇಶ್ವರಿಗೆ ಪ್ರೀತಿದಾಯಕ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಎರಡು ಮಾತುಗಳನ್ನು ಶುಭವನ್ನು ಕೊಡ್ತೇನೆ. ಶುಭ ಭವತು. ಓಂ ಶಾಂತಿ ಶಾಂತಿ ಶಾಂತಿ.
ಹೊರ ಬಂದ್ಬಿಡ, ಸಿಂಗಲ್ ಫ್ರೇಮ್ ಬಾ.
ಮಹಾದೇವ ದೇವರು.
ತೇರಿನ ಕಡೆ,
ಆರಾಧ್ಯ ದೈವ ಗವಿಸಿದ್ಧನಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಇವತ್ತಿನ ಈ ಒಂದು ಜಾತ್ರಾ ಮಹೋತ್ಸವ
ತೇರಿನ ಮುಂದೋಗಿ.
ಇದೊಂದು ಮಹಾಕುಂಭ ಮೇಳ, ದಕ್ಷಿಣ ಭಾರತದ ಮಹಾಕುಂಭ ಮೇಳ. ಇದು ಅದ್ಭುತವಾಗಿರ್ತಕ್ಕಂಥದ್ದು. ಪ್ರತಿ ವರ್ಷವೂ ಕೂಡ ಪೂಜ್ಯ ಅಪ್ಪಾಜಿಯವರು ಅದ್ಭುತವಾದಂತಹ ಸಾಮಾಜಿಕ ಕಾರ್ಯಗಳ ಜೊತೆಗೆ ಇಂತಹ ಜನಸ್ತೋಮವನ್ನು ಸೇರಿಸಿ ನಮ್ಮೆಲ್ಲರಿಗೆ ಅಧ್ಯಾತ್ಮದ, ಸಾಮಾಜಿಕ ಮತ್ತು ಶೈಕ್ಷಣಿಕವಾದಂತಹ ಸೇವೆಯನ್ನ ಆ ಗವಿಸಿದ್ದೇಶ್ವರನ ಆಶೀರ್ವಾದದಿಂದ ನಾವೆಲ್ಲರೂ ಪಡ್ಕೊಂಡು ಬರ್ತಾ ಇದ್ದೇವೆ. ನಮ್ಮೆಲ್ಲರಿಗೂ ಹೆಮ್ಮೆ, ಉತ್ತರ ಭಾರತದ ಮಹಾಕುಂಭಮೇಳ ಅದು ನಮ್ಮ ದಕ್ಷಿಣ ಕರ್ನಾಟಕದ ಕೊಪ್ಪಳದಲ್ಲಿ ನಡೀತದೆ ಅನ್ನುವಂಥದ್ದು ನಮ್ಮೆಲ್ಲರಿಗೆ ಹೆಮ್ಮೆಯ ವಿಷಯ. ಜೋರಾದ ಘೋಷಣೆಯೊಂದಿಗೆ ಗವಿಸಿದ್ದೇಶ್ವರ ಮಹಾರಾಜ್ ಕಿ.
ಗುರುಗಳ ಪೂಜ್ಯರಿಂದ ಆಶೀರ್ವಾದ.
ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಗವಿಸಿದ್ದೇಶ್ವರ ಮಹಾರಾಜ್ ಕಿ. ಬಹುಶಃ ಸಾಗರಗಳನ್ನು ನಾವು ನೋಡಿದ್ದೇವೆ. ಸಪ್ತ ಸಾಗರಗಳಲ್ಲಿ ಆ ಸಪ್ತ ಸಾಗರಗಳನ್ನು ಮೀರಿಸುವಂತ ಇನ್ನೊಂದು ಸಾಗರ ಅಂತಂದ್ರೆ ಅದು ಕೊಪ್ಪಳದ ಭಕ್ತಿಯ ಸಾರ ಅನ್ನುವಂಥದ್ದನ್ನು ನಾವು ಈ ಮುಖಾಂತರ ಹೇಳಬೇಕಾಗ್ತದೆ. ಬಹುಶಃ ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಜನರನ್ನ, ಭಕ್ತರನ್ನ ಯಾವ ರೀತಿ ಒಳಗೆ ಅವರು ಅಪ್ಪಿಕೊಂಡಿದ್ದಾರೆ ಅಂತ ಹೇಳ್ಕೊಂಡು ಕೇಳಿದರೆ, ಇವನಾರವ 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 ಎಂದಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗ ಅನ್ನುವ ರೂಪಾದಿ ಒಳಗೆ ಈ ಸಮಾಜದೊಳಗೆ ಎಲ್ಲ ಭಕ್ತರನ್ನ ಅಪ್ಪಿಕೊಂಡಿರ್ತಕ್ಕ ಅಪ್ಪಿಕೊಂಡಿರ್ತಕ್ಕಂಥ ಏಕೈಕ ಸ್ವಾಮೀಜಿಯವರು ಅಂತಂದ್ರೆ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರು. ಅಂಥ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರನ್ನ ಈ ನಾಡು, ಈ ಜಗತ್ತು ಏನು ಅಪ್ಪಿಕೊಂಡಿದೆಯಲ್ಲ, ನಿಜವಾಗಿಯೂ ಕೂಡ ಇದು ರಥೋತ್ಸವ, ಇದು ಕೊಪ್ಪಳ, ಇದು ಕೊಪ್ಪಳದೊಳಗೆ ಜನರ ಸಪ್ಪಳ ಎಷ್ಟಿದೆ ಅನ್ನೋದನ್ನ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ನಾವು ಅವರಿಗೆ ಅಭಿನಂದನೆಯನ್ನ, ದೀರ್ಘದ ನಮಸ್ಕಾರಗಳನ್ನು ನಾವು ಸಲ್ಲಿಸಬೇಕಾಗ್ತದೆ. ಆ ನಿಟ್ಟಿನೊಳಗೆ ಈ ದೇಶದೊಳಗನೆ ನಡೆಯುವಂತಹ ಕುಂಭಮೇಳ ಎಲ್ಲಾದರೂ ಇರ್ತಾ ಇದ್ದರೆ ಅದು ಕೊಪ್ಪಳದ ಮಹಾನಗರದಲ್ಲಿ ಭಕ್ತರ ಕುಂಭಮೇಳವನ್ನು ನಾವು ನೋಡುವಂತ ಸೌಭಾಗ್ಯವನ್ನ ಕೊಟ್ಟಿರ್ತಕ್ಕಂಥ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರು ಇವತ್ತ ಅವರ ಆಶೀರ್ವಚನ, ಅವರ ಮಾತು ಸರಳ ವಿರಳ. ಅಂತ ಸರಳ ವಿರಳವನ್ನ ನಾವು ಈ ಸಮಾಜಕ್ಕೆ, ಈ ಜಗತ್ತಿಗೆ ಒಬ್ಬ ಯೋಗ್ಯವಾಗಿರ್ತಕ್ಕಂಥ ಕಾಯಕ ಯೋಗಿ ಬಹುಶಃ ಈ ನಾಡಿನೊಳಗ ಯಾರಾದ್ರೂ ಇದ್ದರೆ ಅದು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರು. ಅಂತ ಅದ್ಭುತವಾಗಿರ್ತಕ್ಕಂಥ ಭಕ್ತರನ್ನ ಇವತ್ತು ಸರಳವಾಗಿ ಎಲ್ಲರನ್ನು ಬಂದ ತಕ್ಷಣವೇ ಅಪ್ಪಿಕೊಂಡು ಒಪ್ಪಿಕೊಂಡು ಹೋಗುವಂತ ಪೂಜ್ಯರು, ಅಂತ ಪೂಜ್ಯರು ಈ ನಾಡಿಗೆ ಸಿಕ್ಕಿರುವುದು ಅಪರೂಪ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಪ್ರತಿ ವರ್ಷವೂ ಕೂಡ ಈ ಜಾತ್ರೆ ಭಕ್ತರ ಭಕ್ತಿಯಿಂದ ನಡೆಯುವಂತ ಏಕೈಕ ಜಾತ್ರೆ ಅದು ಕೊಪ್ಪಳದ ಜಾತ್ರೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಈ ಜಾತ್ರೆ ಮುಗಿದ ತಕ್ಷಣವೇ ಆ ಕಲ್ಯಾಣ ಒಂದು ಮಣ್ಣ ವೇದಿಕೆ ಮೇಲೆ ಅಲ್ಲಿ ನೋಡಿದ್ರೆ ಕೂಡ ಎಂಥ ವೇದಿಕೆ ಅಂತ ಹೇಳ್ಕೊಂಡು ಕೇಳಿದ್ರೆ ಅದು ಭಕ್ತಿಯ ಭಕ್ತರ ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ಟಿರ್ತಕ್ಕಂಥವ್ರು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲ ಅನಂತ ವಂದನೆಗಳನ್ನು ಹೇಳಿ ನಾವು ಎರಡು ಮಾತನ್ನು ಮುಗಿಸ್ತಾ ಇದ್ದೇವೆ.
ಅವಲ್ಚರಿ ಶ್ರೀಗಳು.
ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಅಭಿನವ ಗವಿಸಿದ್ದೇಶ್ವರ ಮಹಾರಾಜ್ ಕಿ. ಪರಮ ಪೂಜ್ಯ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರ ದಿವ್ಯ ಸನ್ನಿಧಾನಕ್ಕೆಯನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಪರಮ ಪೂಜ್ಯನೀಯ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಸಮಸ್ತ ಪೂಜ್ಯರಿಗೂ ಹಾಗೂ ಅಭೂತಪೂರ್ವವಾಗಿ ಜರುಗುತ್ತಿರುವ ಈ ಜಾತ್ರಾ ಮಹೋತ್ಸವ ಮಹಾರಥೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಸಮಸ್ತ ಸದ್ಭಕ್ತ ಮಂಡಳಿಗೆಯನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನ ಸಲ್ಲಿಸಿ, ಇವತ್ತು ಈ ಸಂದರ್ಭದಲ್ಲಿ ಈ ಜಾತ್ರೆಯ ವೈಭವವನ್ನು ನೋಡ್ಲಿಕ್ಕೆ ಬಹುತೇಕ ನಮ್ಮ ಎಲ್ಲರ ಈ ಎರಡೆರಡು ಕಣ್ಣುಗಳು ಸಾಲುವುದಿಲ್ಲ. ಭಗವಂತ ಇನ್ನೂ ಒಂದು ಹತ್ತಾರು ಕಣ್ಣುಗಳನ್ನ ಕೊಟ್ಟಾಗ ಮಾತ್ರ ಈ ಜಾಗ ಜಾತ್ರೆಯನ್ನ ಕಣ್ಣು ತುಂಬ ನೋಡ್ಕೊಳ್ಳಿಕ್ಕೆ ಸಾಧ್ಯ. ನನಗೇನ್ ಅನ್ನಿಸ್ತದೆ ಅಂದ್ರೆ, ಈ ಜಾತ್ರೆಗೆ ಬಂದ ಮ್ಯಾಗ ಬಹುತೇಕ ನಮ್ಮ ಭಾರತ ಭೂಮಿ ಭೂಮಿಯಲ್ಲಿ ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲ ನದಿಯೊಳಗ ನಾವೇನು ಆ ಪುಣ್ಯ ಬರ್ತದ, ಆ ಭಕ್ತಿ ನೋಡ್ಬೇಕಂತೇಳಿ ಗಂಗಾ, ಯಮುನಾ, ಸರಸ್ವತಿ, ತ್ರಿವೇಣಿ ಸಂಗಮಕ್ಕೆ ಹೋಗ್ತೀವಿ, ನಮ್ಮ ಕೃಷ್ಣೆಯನ್ನ ಮುಳುಗ್ಲಿಕ್ಕೆ ಹೋಗ್ತೀವಿ, ಎಲ್ಲ ಪುಣ್ಯ ಕ್ಷೇತ್ರಗಳಿಗೆ ಹೋಗ್ತೀವಿ. ಮೊದಲು ಏನ್ ಅನಿಸ್ತದ ಅಂದ್ರ, ಎಲ್ಲ ನದಿ ತೀರ್ಥ ಕ್ಷೇತ್ರಕ್ಕೆ ಹೋಗಿ ಸ್ನಾನ ಮಾಡಿ ಬಂದಾಗ ಏನು ಪುಣ್ಯ ಬರ್ತದಂತ ಭಾವಿಸ್ಕೊಂಡಿದೀವಿ. ಬಹುತೇಕ ಎಲ್ಲಾ ನದಿಗಳಲ್ಲಿ ಆ ಮಿಂದು ಬರುವಂತಹ ಆ ಪುಣ್ಯ ಗವಿಸಿದ್ದೇಶ್ವರ ಜಾತ್ರೆಗೆ ಬಂದ್ರೆ ಬರ್ತದಂತ ನನಗೆ ಅನ್ಸಕತ್ತದ. ಅಷ್ಟೇ ಅಲ್ಲ, ನಮ್ಮ ಭಾರತ ದೇಶದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳದಾವು. ಎಲ್ಲ ಜ್ಯೋತಿರ್ಲಿಂಗಗಳನ್ನ ನಾವು ದರ್ಶನ ಮಾಡ್ಕೊಂಡು ಬಂದೀವಿ. ಇವತ್ತು ಎಲ್ಲರ ಪಾದ ಇವತ್ತು ಗವಿಸಿದ್ದೇಶ್ವರನ ಈ ಸನ್ನಿಧಿಯೊಳಗ ಅದಾವು. ಇವತ್ತು ಬಾರ ಜ್ಯೋತಿರ್ಲಿಂಗವನ್ನ ದರ್ಶನ ಮಾಡ್ಕೊಂಡು ಬಂದು ಇವತ್ತು ನಮ್ಮ ಗವಿಸಿದ್ದೇಶ್ವರ ಜಾತ್ರೆಯನ್ನು ನೋಡಿದ್ರ ಆ ಬಾರ ಜ್ಯೋತಿರ್ಲಿಂಗ ದರ್ಶನ ಮಾಡಿದಷ್ಟು ಪುಣ್ಯದ ಫಲ ಇವತ್ತು ನಮಗೆ ಸಿಗ್ತದ. ಅಷ್ಟೇ ಅಲ್ಲ, ನಮ್ಮ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಯವರನ್ನು ನೋಡಿದಾಗ ನನಗೆ ಏನ್ ಅನಿಸ್ತದ ಅಂತಂದ್ರ, ಸಾಕ್ಷಾತ್ ಸ್ವಾಮಿ ವಿವೇಕಾನಂದರು ನಮ್ಮ ಒಂದ್ ಮುಂದೆ ಬಂದು ನಿಂತಾರಂತ ಅನಿಸ್ತದ. ಅಷ್ಟೇ ಅಲ್ಲ, ಜಗತ್ತಿನೊಳಗೆ ಎಷ್ಟು ಜನ ಮಹಾತ್ಮರು, ಸಂತರು, ಸಂತರಂದ್ರ ಬಹಳ ಪ್ರೇಮ ಇಟ್ಕೊಂಡು ಸರ್ವೇ ಜನ ಸುಖಿನೋ ಭವಂತು, ದಯವೇ ಧರ್ಮದ ಮೂಲ ಎಂಬ ತತ್ವವನ್ನ ಯಾರು ಮೈಗೂಡಿಸಿಕೊಂಡು ಲೋಕದ ಹಿತಕ್ಕಾಗಿ ಜೀವನ ಮಾಡಿಕೊಂಡು ಜಗತ್ತಿನಲ್ಲಿ ಎಷ್ಟು ಜನ ಮಹಾತ್ಮರ ಅವತಾರ ತಾಳಿ ಬಂದಿದ್ದಾರೆ, ಅವರ ಅವರೆಲ್ಲರ ಸ್ವರೂಪವೇ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರು.
ಅಷ್ಟೇ ಅಲ್ಲ, ನೀವೇನು ಭಕ್ತಾದಿಗಳು ಕೂಡಿದಿರಲ್ಲ, ಇವತ್ತು ಜಗತ್ತಿನೊಳಗೆ ಎಷ್ಟು ಜನ ಭಕ್ತಿವಂತರಾಗಿ ಹೋಗಿದ್ದಾರ, ಅವರೆಲ್ಲರ ಸ್ವರೂಪದಿಂದ ಪ್ರೇಮ ಭಾವದಿಂದ ಇವತ್ತು ಈ ಭಕ್ತಿಯನ್ನ ನೋಡ್ಲಿಕ್ಕೆ ಬಂದಿದ್ದೀರಲ್ಲ, ನಿಮ್ಮ ಭಕ್ತಿಗೆ ಸರಿಸಾಟಿ ಇಲ್ಲ. ಗವಿಸಿದ್ದೇಶ್ವರರ ಕೃಪೆ ನಮ್ಮ ನಾಡಿನ ತುಂಬಾ, ನಮ್ಮ ನಾಡಿನ ಜನತೆಗೆ ಬಹಳ ಅವಶ್ಯಕತೆ ಇದೆ. ಅವರು ಕಾರುಣ್ಯ ದೃಷ್ಟಿಯಿಂದ ನೋಡ್ತಾರ, ತಾಯಿಯ ದೃಷ್ಟಿಯಿಂದ ನೋಡ್ತಾರ. ಇವತ್ತು ಅವರು ಮಾಡಿರುವಂತಹ ಕಾರ್ಯಗಳು ಬಹಳ ಅದ್ಭುತವಾದಂತ ಕಾರ್ಯ. ಇವತ್ತು ಸ್ವಾಮೀಜಿ ಅವರು ಹೇಳ್ತಾರ, ಅವ್ರ ಮಾತುಗಳು ನನಗೆ ಪ್ರತಿ ಕ್ಷಣ ಕ್ಷಣ ನೆನಪು ಬರ್ತಾವ. ನನ್ನ ಮಠದಲ್ಲಿ ನನ್ನ ಫೋಟೋ ಯಾಕೆ ಹಾಕಿಲ್ಲ ಅಂತ ಯಾರೋ ಕೇಳಿದ್ರಂತ, ಅವ್ರು ಹೇಳಿದ್ರು, ಮಠದಲ್ಲಿ ಮಠದಲ್ಲಿ ಯಾರ ಫೋಟೋ ಇರ್ಬೇಕಂತಂದ್ರ ಮಾಲಕರ ಫೋಟೋ ಇರ್ಬೇಕು. ನನ್ನ ಗುರುಗಳು ಮಾಲಕರಿದ್ದಂಗ ಅವ್ರ ಫೋಟೋ ಅಷ್ಟ, ನನ್ನ ಫೋಟೋ ಬೇಡ ಅಂತ ಮಹಾತ್ಯಾಗ ಯಾರಾದ್ರಿದ್ರ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳು. ಇವತ್ತು ಬಹಳ ತ್ಯಾಗ ಭಾವದಿಂದ ಇಷ್ಟೆಲ್ಲ ವೈಭವ ನಡೀತಿದ್ರು, ಅದು ಗುರುಗಳ ಶಕ್ತಿಯಿಂದ, ಆ ಪರಮ ಪೂಜ್ಯರ ಶಕ್ತಿಯಿಂದ ನಡೀತಾ ಇದ್ರು ಕೂಡ ಕಿಂಚಿತ್ತು ಅಹಂಕಾರ ಭಾವನೆ ಇಲ್ಲದೆ ಸದಾ ವಿನೀತರಾಗಿ ನಂದು ಏನಿಲ್ಲ ಎಲ್ಲ ಗವಿಸಿದ್ದಪ್ಪನ ಕೃಪೆಯಿಂದ ಇದು ನಡೀತದ ಅಂತ ಹೇಳಿ ಹೇಳುವಂತಹ ಏಕೈಕ ತ್ಯಾಗವಂತ ಅಪರೂಪದ ಸ್ವಾಮೀಜಿಯವರು ಯಾರಂದ್ರೆ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರು. ಅಂತ ಮಹಾಸ್ವಾಮೀಜಿಯವರನ್ನ, ಅಂತ ಈ ಪರಂಪರೆಯನ್ನ, ಅಂತ ಈ ಮಠದ ವೈಭವವನ್ನ, ಅಂತ ಮಠದ ಭಕ್ತರನ್ನ ಕಾಣುವಂತಹ ನಾವು ನೀವು ಇಂಥ ಭಕ್ತಿಯನ್ನ ನೋಡುವಂತವರೇ ನಾವೆಲ್ಲ ಧನ್ಯರಂತ ನಾನು ಬಯಸ್ಕೊಂಡಿದ್ದೀನಿ. ಪೂಜ್ಯರ ಸೇವೆ ಅನನ್ಯ. ನಮ್ಮ ನಾಡಿಗೆ ಇವತ್ತು ಸಾವಿರಾರು ಜನ ಪೂಜ್ಯರ ಇದ್ದಾರೆ, ಆದ್ರೆ ಎಲ್ಲರಿಗೂ ಮಾದರಿಯಾಗುವಂತಹ ಸ್ವಾಮೀಜಿಯವರು, ಜಗತ್ತಿಗೆ ಮಾದರಿಯಾಗುವಂತಹ ಸ್ವಾಮೀಜಿಯವರನ್ನು ಕೊಟ್ಟಿದ್ದು ಯಾವುದಂತಂದ್ರ ನಮ್ಮ ಕೊಪ್ಪಳದ ಗವಿಮಠ ಇವತ್ತು ನಮ್ಮ ಜಗತ್ತಿಗೆ ಸ್ವಾಮಿ ಕುಲಕ್ಕೆ ಒಂದು ಗೌರವ ತಂದು ಕೊಟ್ಟಿದೆ. ಸ್ವಾಮೀಜಿಯವರಿಗೆ ಕಿಮ್ಮತ್ತು ಇವತ್ತು ಹೆಚ್ಚಾಗುತ್ತಿದೆ ಪರಮ ಪೂಜ್ಯ ಪೂಜ್ಯರಿಂದ. ಈ ಮಠದ ಪರಂಪರೆ ಇವತ್ತು ನಮ್ಮ ನಾಡಿಗೆ ಅಧ್ಯಾತ್ಮದ ಶಿಕ್ಷ ಶೈಕ್ಷಣಿಕವಾದಂತಹ ಒಂದು ಕ್ರಾಂತಿಯನ್ನ ಮಾಡಿದೆ. ಮತ್ತು ದಾಸೋಹ ಬಹುತೇಕ ಹನ್ನೆರಡನೇ ಶತಮಾನದಲ್ಲಿ ನಾವು ಯಾರು ದಾಸೋಹ ನೋಡಿಲ್ಲ. ಇವತ್ತು ದಾಸೋಹ ವ್ಯವಸ್ಥೆಯನ್ನು ನೋಡಿದ್ರ ಹನ್ನೆರಡನೇ ಶತಮಾನ ಬಸವಣ್ಣನವರ ದಾಸೋಹನೇ ಇಲ್ಲಿ ಬಂದದಂತ ಅನಿಸ್ತದ. ಅಂತ ಅದ್ಭುತವಾದ ದಾಸೋಹ ವ್ಯವಸ್ಥೆ. ಈ ಪರಂಪರೆ ನಮ್ಮ ನಾಡಿನೊಳಗೆ ಉಳಿಬೇಕು, ಬೆಳಿಬೇಕು. ಪರಮ ಪೂಜ್ಯರ ಆಶೀರ್ವಾದ ನಮ್ಮ ನಾಡಿನ ತುಂಬಾ ಜಗತ್ತಿನ ಜನರಿಗೆಲ್ಲ ಆಗ್ಬೇಕಂತ ಹೇಳಿ ನನ್ನೆರಡು ತೊಡದ ತೊದಲ ನುಡಿಯನ್ನು ಗವಿಸಿದ್ದೇಶ್ವರ ಪಾದಕ್ಕೆ ಅರ್ಪಣೆ ಮಾಡುತ್ತೇನೆ.
ಹಲೋ.
ಬಿಜಿಕಲ್ ಶ್ರೀಗಳಿಂದ ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಶಿವಶಾಂತ ಶಿವಯೋಗಿ ಮಹಾರಾಜ್ ಕಿ, ಮರಿಶಾಂತ ಶಿವಯೋಗಿ ಮಹಾರಾಜ್ ಕಿ, ಅಭಿನವ ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಗವಿಸಿದ್ದೇಶ್ವರ ಮಹಾರಾಜ್ ಕಿ.
ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಅಭಿನವ ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಗವಿಸಿದ್ದೇಶ್ವರ ಮಹಾರಾಜ್ ಕಿ.
ಈ ಜಾತ್ರಾ ಮಹೋತ್ಸವಕ್ಕೆ ಏ ಒಂದ್ ನಿಮಿಷ ತಡೀರಿ, ಸಂಬಳ ಬಾರ್ಸತ್ತಾರೆ. ಏ ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ, ಒಂದ್ ನಿಮಿಷ. ಈ ಜಾತ್ರಾ ಮಹೋತ್ಸವಕ್ಕೆ ನಾಡಿನ ಪರಮ ಪೂಜ್ಯರು, ಎಲ್ಲ ಹಿರಿಯ ಜನಪ್ರತಿನಿಧಿಗಳು, ಅದರ ಜೊತೆಗೆ ಅಪಾರ ಗವಿಸಿದ್ದಪ್ಪಜ್ಜನ ಭಕ್ತವೃಂದ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ನಾ ಅಲ್ಲಿ ಮ್ಯಾಲ ಮಾತಾಡ್ತೇನೆ, ಎರಡ ಮಾತು ಹೇಳ್ಬಿಡ್ತೇನೆ. ಒಂದು ಒಂದು ಬದುಕು ಸಾರ್ಥಕ ಆಗಬೇಕಾದ್ರೆ ಮನುಷ್ಯ ಏನು ಮಾಡಬೇಕು? ಒಂದು ಸಾರ್ಥಕತೆಯ ಜೀವನದ ಲಕ್ಷಣ ಅಂದ್ರೆ ಇಷ್ಟೇ, ಕೈಯಲ್ಲಿ ಸತ್ಕಾರ್ಯಗಳಿರಬೇಕು, ತಲೆಯಲ್ಲಿ ಸದ್ವಿಚಾರಗಳಿರಬೇಕು, ಬಾಯಲ್ಲಿ ಸವಿ ಮಾತುಗಳಿರಬೇಕು, ಹೃದಯದಲ್ಲಿ ಪ್ರೇಮ ಇರಬೇಕು. ಇಷ್ಟಿದ್ರೆ ಸಾಕು, ಅದು ಬದುಕಿನ ಸಾರ್ಥಕತೆಯ ಲಕ್ಷಣ.
ಇಷ್ಟ ನೆನಪಿಡ್ರಿ, ತಲ್ಯಾಗ ಚಲೋ ವಿಚಾರ ಇರಬೇಕು, ಕೈಯಾಗ ಚಲೋ ಕೆಲಸ ಇರಬೇಕು, ನಾಲ್ಗೆ ಮ್ಯಾಲ ಚಲೋ ಮಾತಿರ್ಬೇಕು, ಎದ್ಯಾಗ ಪ್ರೇಮ ಇರಬೇಕು. ಇಷ್ಟಿದ್ದು ಬಿಟ್ರ ನಾವು ಗವಿಸಿದ್ದಪ್ಪಜ್ಜನ ಗದ್ದಿಗೆಗೆ ಹೋಗಿ ದೀಪ ಹಚ್ಚೋದು ಬೇಕಾಗಿಲ್ಲ. ಇಷ್ಟಿದ್ರ ಅವನ ಬಂದು ನಿಮ್ಮ ಮನೆಯ ಜಗಲಿಯ ದೀಪ ಆಗಿ ನಿಮ್ಮ ಮನ್ಯಾಗ ಸದಾ ಇರ್ತಾನ. ಕೊನೆಗೆ ಎಲ್ಲ ಬಹಳ ಭಕ್ತರು ಸೇರಿದಿರಿ. ನಂದೊಂದೇ ಮಾತು ಗೊತ್ತಲ್ಲ, ನಿಮ್ಮ ಜಾತ್ರೆ ಮುಗೀತು, ನನ್ನ ಜಾತ್ರೆ ನೀವೆಲ್ಲ ಸಮಾಧಾನದಿಂದ ಸಂತೋಷದಿಂದ ಮನಿ ಮುಟ್ಟದ ಮೇಲೆ ನಮಗ ಅವತ್ತು ಆಗ ತೇರ್ ಎಳ್ದಂಗ ಆಗ್ತೈತಿ. ನೀವೆಲ್ಲ ದಯವಿಟ್ಟು ಕೈ ಮುಗಿದು ನಿಮ್ಮಲ್ಲಿ ಪ್ರಾರ್ಥನೆ, ಯಾರು ಅವಸರ ಮಾಡಬೇಡ್ರಿ, ಒತ್ತಡ ಮಾಡಬೇಡ್ರಿ, ಸಮಾಧಾನದಿಂದ ಹೋಗ್ಬೇಕಷ್ಟೇ. ಒಂದ್ ಸ್ವಲ್ಪ ಗದ್ಲಿದೆ, ಆದಷ್ಟು ನಿಂತು ಹೋಗ್ರಿ, ಯಾರು ಒತ್ತಬೇಡ್ರಿ. ಸಮಾಧಾನದಿಂದ ಸಾವಕಾಶವಾಗಿ ನಮ್ಮ ಜೊತೆ ಗವಿಸಿದ್ದಪ್ಪಜ್ಜನ ನನ್ನ ಹೃದಯ ಕುಂತು ನನಗೆ ನಡೆಸ್ತಾನ ಅನ್ನೋ ಭಾವನೆಯಿಂದ ಸಮಾಧಾನದಿಂದ ಹೋಗ್ರಿ. ತಮಗೆಲ್ಲ ಶರಣು ಶರಣಾರ್ಥಿಗಳು.